ಕೋಲಾರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಶುಕ್ರವಾರ ನಡೆದ ಲೋಕಸಭಾ ಚುನಾವಣೆಯು ಯಾವುದೇ ಗೊಂದಲ, ಅಹಿತಕರ ಘಟನೆಗಳು ಇಲ್ಲದೆ ಶಾಂತಿಯುತವಾಗಿ ನಡೆಯಿತು. 78% ಮತದಾನವಾಗಿದೆ. ತಾಲೂಕಿನ ಕಾಗತಿ ಗ್ರಾಮ ಮತಗಟ್ಟೆಯಲ್ಲಿ ಬೆಳಗ್ಗೆ ಇವಿಎಂ ದೋಷ ಕಾಣಿಸಿಕೊಂಡಿತು. ಕೂಡಲೇ ಅದನ್ನು ಸರಿಪಡಿಸಿ ಮತದಾನ ಆರಂಭವಾಯಿತು. ನಗರದ ಹೂವಿನಪೇಟೆ ಮತಗಟ್ಟೆ ಸಂಖ್ಯೆ 156ರಲ್ಲಿ ಇವಿಎಂ ದೋಷದಿಂದ ಸ್ವಲ್ಪ ಕಾಲ ಮತದಾನ ಸ್ಥಗಿತಗೊಂಡಿತು. ನಂತರ ಸರಿಪಡಿಸಲಾಯಿತು. ಕಳೆದ 15-20 ದಿನಗಳಿಂದ ಬಿರು ಬಿಸಿಲಿನಲ್ಲಿ congress, bjp ಮತ್ತು jds ಪಕ್ಷಗಳು ಅಬ್ಬರದ ಪ್ರಚಾರ ನಡೆಸಿದ್ದರೂ ಮತಗಟ್ಟೆಯಲ್ಲಿ ಮತದಾರರ ಉತ್ಸಾಹ ಕಂಡುಬರಲಿಲ್ಲ. ಬೆಳಗ್ಗೆ ಮಂದಗತಿಯಲ್ಲಿ ಆರಂಭವಾದ ಮತದಾನ ಮಧ್ಯಾಹ್ನದ ವೇಳೆಗೆ ಸ್ವಲ್ಪ ಚುರುಕುಗೊಂಡಿತು. ಯಾವ ಮತಗಟ್ಟೆಗಳಲ್ಲೂ ಹೆಚ್ಚಿನ ಮತದಾರರು ಸರತಿ ಸಾಲುಗಳ ಕಂಡುಬರಲಿಲ್ಲ. ಮತದಾರರು ಕಾಯದೆ ನೇರವಾಗಿ ಮತಗಟ್ಟೆಗಳಿಗೆ ತೆರಳಿ ಮತದಾನ ಮಾಡಿ ಹೋಗುತ್ತಿದ್ದರು. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೆಳಗ್ಗೆ 8 ಗಂಟೆಗೆ ಮಾಳಪಲ್ಲಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮತಗಟ್ಟೆ ಸಂಖ್ಯೆ 129ರಲ್ಲಿ ಸರತಿ ಸಾಲಿನಲ್ಲಿ ನಿಂತು ಮತದಾನ ಮಾಡಿದರು. ಅವರ ತಂದೆ ಮಾಜಿ ಗೃಹ ಸಚಿವ ಚೌಡರೆಡ್ಡಿ, ತಾಯಿ ಶಾಂತಮ್ಮ, ಸಹೋದರ ಡಾಕ್ಟರ್ ಬಾಲಾಜಿ ಹಾಗೂ ಇತರ ಕುಟುಂಬದವರ ಜೊತೆ ಮತಗಟ್ಟೆಗೆ ಆಗಮಿಸಿದ್ದರು. ಮತದಾನದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕ್ಷೇತ್ರದಲ್ಲಿ congress ಪರವಾದ ಅಲೆ ಮೂಡಿದೆ. congress ಸರ್ಕಾರ ಕಳೆದ 10 ತಿಂಗಳಿನಿಂದ ಉತ್ತಮ ಆಡಳಿತ, 5 ಗ್ಯಾರಂಟಿಗಳ ಅನುಷ್ಠಾನದಿಂದ ಜನರ ಮನಸ್ಸನ್ನು ಗೆಲ್ಲುವ ಕೆಲಸ ಮಾಡಿದ್ದೇವೆ. ಹೀಗಾಗಿ congress ಅಭ್ಯರ್ಥಿ ಕೆವಿ ಗೌತಮ್ ಅತಿ ಹೆಚ್ಚಿನ ಬಹುಮತದಿಂದ ಗೆಲ್ಲುತ್ತಾರೆ ಎಂದು ತಿಳಿಸಿದರು.
ಇವತ್ತು ನಮ್ಮ ಹೋಬಳಿಯಲ್ಲಿ ಮತ್ತು ನಮ್ಮ ಗ್ರಾಮದಲ್ಲಿ ಒಳ್ಳೆಯ ಹಬ್ಬದ ವಾತಾವರಣವಿದ್ದು ಶಾಂತಿಯುತವಾಗಿ ಒಳ್ಳೆಯ ಮತದಾನ ನಡೀತಾ ಇದೆ ಮತ್ತು ಜನರು ತಮ್ಮ ಹಕ್ಕನ್ನು ಚಲಾಯಿಸಬೇಕಂತ ಬಹಳ ಹುಮ್ಮಸ್ಸಿನಿಂದ ಶಾಂತಿಯುತವಾಗಿ ಒಳ್ಳೆಯ ರೀತಿಯಲ್ಲಿ ಎಲ್ಲರೂ ಬಂದು ಮನೆಯವರೆಲ್ಲ ಒಟ್ಟಿಗೆ ಬಂದು ಇಲ್ಲಿ ಓಟನ್ನು ಹಾಕಿ ತಮ್ಮ ಹಕ್ಕನ್ನು ಚಲಾವಣೆ ಮಾಡ್ತಾ ಇದ್ದಾರೆ. ಒಳ್ಳೆಯ ರೀತಿಯಲ್ಲಿ ಬೆಳಗ್ಗೆಯಿಂದ ಶಾಂತಿಯುತವಾಗಿ ಈ ಮುರುಗಮಲ್ಲ ಗ್ರಾಮದಲ್ಲಿ ಮತದಾನ ನಡೀತಾ ಇದ್ದು, ಅದೇ ರೀತಿ ಮುರುಗಮಲ್ಲ ಹೋಬಳಿಯಲ್ಲೂ ಸಹ ಹೆಚ್ಚಿನ ರೀತಿಯಲ್ಲಿ ಜನರು, ಸಾರ್ವಜನಿಕರು ಹೆಚ್ಚಿನ ರೀತಿಯಲ್ಲಿ ಮತದಾನವನ್ನು ತಮ್ಮ ಹಕ್ಕನ್ನು ಚಲಾಯಿಸಿ ಒಂದು ಒಳ್ಳೆಯ ರಿಸಲ್ಟನ್ನು ಕೊಡಬೇಕಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಜನರು ತಮ್ಮ ಹಕ್ಕನ್ನು ಚಲಾಯಿಸ್ತಾರೆ. ನಮ್ಮ ಹೋಬಳಿಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸ್ ಇಲಾಖೆ ಮತ್ತು ದಂಡಾಧಿಕಾರಿಗಳು ಮತ್ತು SP ಸಾಹೇಬರು ಸೂಕ್ತವಾದ ಬಂದೋಬಸ್ತನ್ನು ಕೊಟ್ಟು ಅವರು ಬಹಳ ಚೆನ್ನಾಗಿ ತಮ್ಮ ಕೆಲಸವನ್ನು ಪೊಲೀಸ್ ಇಲಾಖೆ ಮತ್ತು ದಂಡಾಧಿಕಾರಿಗಳು ಮತ್ತು ಚುನಾವಣಾ ಅಧಿಕಾರಿಗಳು ಬಹಳ ಚೆನ್ನಾಗಿ ಈ ಒಂದು ಚುನಾವಣೆಯನ್ನು ನಡೆಸ್ಕೊಳ್ತಾ ಇದ್ದಾರೆ. ಈ ಒಂದು ತಾಲೂಕಿನಲ್ಲಿ ಬೆಳಗ್ಗೆಯಿಂದ ನಾವು ತಾಲೂಕೆಲ್ಲ ನೋಡ್ತಾ ಇದ್ದೀವಿ. ನಮಗೆ ಒಂದು congress ಪಕ್ಷಕ್ಕೆ ಒಂದು ಬಹಳ ಉನ್ನತವಾದ ಒಂದು ಆಶಾದಾಯಕವಾದ ಬೆಳವಣಿಗೆ ಕಂಡು ಬರ್ತಾ ಇದೆ. ಎಲ್ಲ ಹೋಬಳಿಗಳಲ್ಲೂ ಸಹ ಒಳ್ಳೆಯ ರೀತಿ ನಮ್ಮ congress ಪಕ್ಷದ ಗೌತಮ್ ಅವರು ಗೆಲ್ಲುವಂಥ ಎಲ್ಲ ಸೂಚನೆಗಳು ಸಹ ಈ ಒಂದು ತಾಲೂಕಿನಲ್ಲಿ ಕಂಡು ಬರ್ತಾ ಇದ್ದು, ಅದೇ ರೀತಿ ವಿವಿಧ ತಾಲೂಕುಗಳ ವರದಿಯನ್ನು ಸಹ ನಾವು ಕ್ರೋಢೀಕರಣ ಮಾಡಿದಂಥ ಸಂದರ್ಭದಲ್ಲಿ ಇಡೀ ಜಿಲ್ಲೆಯಲ್ಲಿ ಗೌತಮ್ ಸರ್ ಅವರಿಗೆ ಒಂದು ಒಳ್ಳೆಯ ಪೂರಕವಾದ ಗೆಲ್ಲುವಂಥ ಒಂದು ವಾತಾವರಣ ಇದ್ದು ಅವರು ಗೆದ್ದೇ ಗೆಲ್ತಾರೆ ಅಂತಕ್ಕಂಥ ವಿಶ್ವಾಸವನ್ನ ಈ ಸಂದರ್ಭದಲ್ಲಿ ನಾವು ಮುರುಗಮಲ್ಲ ಗ್ರಾಮಸ್ಥರು ಹೋಬಳಿಯವರು ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತಾ ಇದ್ದೀವಿ.
ಇವಾಗ ಮುರುಗಮಲ್ಲ ಹೋಬಳಿ ಇಲ್ಲಿ ನಾನು ಸುಮಾರು ಒಂದು 18ರಿಂದ 19 ಬೂತಲ್ಲಿ ಓಡಾಡ್ಕೊಂಬಂದೆ. ನಾನು ಎಲ್ಲ ಬೂತ್ಗಳಲ್ಲೂ ಕೂಡ ಖುಷಿಯಿಂದ ನರೇಂದ್ರ ಮೋದಿಯವರ ಹೆಸರು ಹೇಳ್ಕೊಂಡು ಓಟ್ ಹಾಕ್ತಿದ್ದಾರೆ ಹೊರತು ಯಾವುದೇ ಕಾರಣಕ್ಕೂ ಆಪೋಸಿಟ್ ಅವರು ನಮ್ದು 60 ಅವ್ರು 40% ಇದೆ. ಎಲ್ಲ ಬೂತ್ ನೋಡ್ಕೊಂಡ್ಬಂದ್ವಿ ನಾವು. ನೀವು ನೋಡಿದ್ರೆ ಸಾಮಾನ್ಯ ನಮಗೆ ಜಾಸ್ತಿ ನಿಮಗೆ ಗೊತ್ತಿರ್ತದೆ. ಅದರಲ್ಲೂ ಇಲ್ಲಿ ಮುರುಗಮಲದಲ್ಲಿ ಅತಿ ಹೆಚ್ಚು ಹಿಂದೂ ಮುಸ್ಲಿಂ ಜಾಸ್ತಿ ಮತದಾರರಿದ್ದಾರೆ, ಮುಸ್ಲಿಂ ಮತದಾರರು. ಆದರೂ ಕೂಡ ನಮಗೆ ಜನರ ಒಲವು ಮೋದಿಯವ್ರ ಕಡೆ ಇದೆ. ಆದ್ದರಿಂದ ಮಲ್ಲೇಶ್ ಬಾಬು ಅವರಿಗೆ ನಮ್ಮ ಹೋಬಳಿಯಿಂದ ಒಂದು 2ರಿಂದ 3 ಸಾವಿರ ಮೆಜಾರಿಟಿ ಬರುತ್ತೆ ನಮ್ಮ ಹೋಬಳಿಯಿಂದ ಅಂತ ನಮಗೆ ಅನಿಸುತ್ತೆ. ಅಲ್ಲ, ನಮ್ಗೆ ಒಲವು ನಮ್ಮ ಮಲ್ಲೇಶ್ ಬಾಬು ಅವ್ರ ಕಡೆನೇ, ಮಲ್ಲೇಶ್ ಬಾಬು ಅವ್ರ ಕಡೆ ಕಾಣಿಸ್ತಾ ಇದೆ. ಆಮೇಲೆ ಯುವಕರು, ಅದರಲ್ಲೂ ಯುವಕರಂತೂ ಯಾವುದೇ ಕಾರಣಕ್ಕೂ ಯಾವ ಪಾರ್ಟಿಗೆ ಓಟ್ ಹಾಕೋದಿಲ್ಲ. ರಾಷ್ಟ್ರೀಯ ಚುನಾವಣೆ ಆಗಿರೋದ್ರಿಂದ ಒಂದು 35-40 ವರ್ಷದ ಒಳಗಡೆ ಇರತಕ್ಕಂಥ ಜನ ಯೋಚನೆ ಮಾಡ್ತಾರೆ. ನಮ್ಮ ರಾಷ್ಟ್ರ ಫಸ್ಟು ರಾಷ್ಟ್ರದ ಬಗ್ಗೆ ಯೋಚನೆ ಮಾಡೋದ್ರಿಂದ ನಮಗನ್ಸಿದ ಪ್ರಕಾರ 60% ಇಡೀ ತಾಲೂಕಲ್ಲಿ ನಮ್ಮ NDA ಅಭ್ಯರ್ಥಿಗೆ ಓಟ್ ಬರುತ್ತೆ ಅಂತ ನಮ್ಮ ನಂಬಿಕೆ ಇದೆ.